V three Vastu and astrology ಪರವಾಗಿ ಸ್ವಲ್ಪ ಆಸ್ಟ್ರಾಲಜಿ ಟಿಪ್ಸ್ ಬಗ್ಗೆ ನಾವು ಡಿಸ್ಕಸ್ ಮಾಡುವ. ಲಾಸ್ಟ್ ವಿಡಿಯೋಲ್ಲಿ ಮಾತಾಡೋ ಪ್ರಕಾರ ಪಂಚಾಂಗದಲ್ಲಿ ಒಂದು ಪಾರ್ಟ್ ತಿಥಿ. ಸೊ ಈ ತಿಥಿ ಅಂದರೆ ಏನಪ್ಪ ಅಂದರೆ, ಆ್ಯಕ್ಚುಲಿ ತಿಥಿ ಬೇಸ್ ಮಾಡಿಕೊಂಡು ನಮ್ಮದು ಡೇಟ್ಸ್ಗಳೆಲ್ಲ ಫಾಲೋಅಪ್ ಮಾಡ್ತಾ ಇರೋದು ಅಂತ ಒಂದು ರೂಲ್ ಇರ್ತವೆ. ಯಾಕೆ ತಿಥಿ ಗ್ರೇಕ್ ವರ್ಡನ್ನು ಹೇಳ್ತಾ ಇದ್ದಾರೆ, ಎನಿವೆ ಜಸ್ಟ್ ಅದು ಟರ್ಮಿನಾಲಜಿ ಇವಾಗ ಸದ್ಯಕ್ಕೆ ಬೇಡ. So Tithi is totally based on the dates. So ಇಂಥ ಇರುವಾಗ ಎವ್ರಿ ಡೇ ಬರೋ ತಿಥಿಗಳು is one of the part of ಪಂಚಾಂಗ. ಪಂಚಾಂಗದ ಒಂದೊಂದು ಅಂಗ ಬಂದಿರೋ ವಿಷಯ. ಈ ತಿಥಿ ಯಾವುದು ವಿಷಯ ಫಾಲೋಅಪ್ ಮಾಡಬೇಕು? ನಾರ್ಮಲಿ ತಿಥಿ ಭೂಲೋಕ ನಾವು ಫಾಲೋ ಮಾಡಲ್ಲ, ನಾವು ಫಾಲೋ ಅಪ್ ಮಾಡೋದು ಟೋಟ್ಲಿ ನಕ್ಷತ್ರ. ಒಬ್ಬ ಮಗು ಹುಟ್ಟಿದ್ರೆ ಯಾವ ನಕ್ಷತ್ರದಲ್ಲಿ ಹುಟ್ಟಿದೆಯೇ ಅಂತಲೇ ನಾವು ಮಾತಾಡೋದು. ಸೊ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನ ಅರ್ಚನೆ ಮಾಡಬೇಕಾದ್ರೂ ನಾವು ಹೇಳೋಬೇಕಾ ವಿಷಯ ನಕ್ಷತ್ರ, ಯಾವ ನಕ್ಷತ್ರ ಹುಟ್ಟಿದ್ರ ಅಂತ ನಾವು ಹೇಳ್ತೀವಿ. ತಿಥಿಲಿ ಯಾವಾಗ ಹುಟ್ಟಿದ ಅಂತ ನಾವು ಹೇಳೋದಿಲ್ಲ. ತಿಥಿ ಓನ್ಲಿ ಫಾರ್ ನಾವು ಆಸ್ಟ್ರಾಲಜಿ ವಿಶ್ಲೇಷಣೆ ಮಾಡೋಕ್ಕೆ ನಾವು ತೊಗೊಳ್ತೀವಿ. ಅದರ್ವೈಸ್ ತಿಥಿ ಬಂದ್ಬಿಟ್ಟು ಮನುಷ್ಯರಿಗೆ ನಾವು ಫಾಲೋಅಪ್ ಮಾಡೋದಿಲ್ಲ, ಒಂದೇ ನಕ್ಷತ್ರಗಳು ಫಾಲೋಅಪ್ ಮಾಡ್ತಾಯಿದ್ದೀವಿ. ಪ್ರೆಸೆಂಟ್ ಕಂಡೀಷನ್ ನಕ್ಷತ್ರ. ಈ ಭೂಲೋಕಕ್ಕೆ ನಾವು ಫಾಲೋಅಪ್ ಮಾಡೋ ವಿಷಯ ನಕ್ಷತ್ರ. ಅಪ್ಪರ್ ಮೇಲ್ ಉಳಗ ಇರುತ್ತಲ್ವ, ಆ ಉಳಗಕ್ಕೆ ನಾವು ಫಾಲೋಅಪ್ ಮಾಡೋ, ಮೇಲೋಗಕ್ಕೆ ಫಾಲೋಅಪ್ ಮಾಡೋ ವಿಷಯಕ್ಕೆ, ಲೋಕಕ್ಕೆ ಮೇಲ್ ಲೋಕಕ್ಕೆ ಫಾಲೋ ಮಾಡೋ ವಿಷಯಗಳು ತಿಥಿ. ತಿಥಿ ಕರೆಕ್ಟಾಗಿ ನಾವು ಹೇಳ್ಬೇಕಾದ್ರೆ ಡಿಸ್ಟೆನ್ಸ್ ಬಿಟ್ವೀನ್ ಸೂರ್ಯ ಚಂದ್ರ ಮೂಮೆಂಟ್ ಸ್ಕೈಯಲ್ಲಿ ಯಾವ ಥರ ಮೂವ್ ಆಗುತ್ತವೋ ಆ ಡಿಸ್ಟೆನ್ಸ್ ಇಟ್ಕೊಂಡು ನಾವು ಕೊಡೋ ಒಂದು ಅಳತೆ ಇರ್ತಲ್ವ, that's call ತಿಥಿ. ಈ ತಿಥಿನಲ್ಲಿ ಎಲ್ಲೆಲ್ಲಿ ವಿಷಯ ನಾವು ಫಾಲೋ ಮಾಡ್ತೀವಿ ಅಂದರೆ, ಯಾರೋ ಒಬ್ಬರು ತೀರೋಗ್ಬಿಟ್ರೆ ಆ ತಿಥಿನ ಫಾಲೋಅಪ್ ಮಾಡಿಕೊಂಡು ಇಯರ್ಲಿ ಬರೋ ಕಾರ್ಯಗಳು ನಾವು ಫಾಲೋಅಪ್ ಮಾಡ್ಕೊಂಡು ಬರೋ ವಿಷಯ. ಮನುಷ್ಯ ಇರೋದಕ್ಕೆ ನಕ್ಷತ್ರ ಫಾಲೋಅಪ್ ಮಾಡ್ಕೊಂಡು ಹೋಗಿರ್ತೀವಿ. ಆ ನಕ್ಷತ್ರ ಬೇಸ್ ಮಾಡಿಕೊಂಡೆ ನಮ್ಮದು ದಶಾಭುಕ್ತಿಗಳು ಫಾಲೋಅಪ್ ಮಾಡ್ತಾರೋ ವಿಷಯ, ಇದೆಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಸ್ವಲ್ಪ ವಿಷಯದಲ್ಲಿ ಜನ್ಮ ನಕ್ಷತ್ರ ಅಂದರೆ ಒಬ್ಬ ಮನುಷ್ಯ ಯಾವ ನಕ್ಷತ್ರದಲ್ಲಿ ಹುಟ್ಟಿದಾನೋ ಅದುವೇ ನಾವು ಜನ್ಮ ನಕ್ಷತ್ರ ಅಂತ ಹೇಳ್ತೀವಿ. ಆ ಜನ್ಮ ನಕ್ಷತ್ರದಲ್ಲಿ ಯಾವ ವಿಷಯ ಮಾಡ್ಬೋದು, ಯಾವ ವಿಷಯ ಡೇ ಟು ಡೇ ಲೈಫಲ್ಲಿ ಅವಾಯ್ಡ್ ಮಾಡ್ಬೋದು ಅಂತ ಒಂದು ಟಿಪ್ಸ್ ಬೇಕು ನಾವು ಹೇಳೋಕ್ಕೆ ಮಾತಾಡ್ತೀನಿ. ಈ ಜನ್ಮ ನಕ್ಷತ್ರ ವಿಷಯದಲ್ಲಿ ಮದುವೆ ಮಾಡಬೇಕಾ ಅಂದರೆ ಆವತ್ತಿನ ನಕ್ಷತ್ರದಲ್ಲಿ ಮದುವೆ ಅವಾಯ್ಡ್ ಮಾಡಬೇಕು. ಫಸ್ಟ್ ಫಸ್ಟ್ ಮೆಡಿಸಿನ್ಸ್ ತೊಗೊಳ್ತೀವಿ, ಔಷಧಿ ತೊಗೊಳ್ತೀವಿ ಅಂದರೆ ಆ ಹುಟ್ಟಿದ ನಕ್ಷತ್ರದಲ್ಲಿ ಅವಾಯ್ಡ್ ಮಾಡ್ಕೋಬೇಕು, ತೊಗೋಬಾರ್ದು.
ಆಮೇಲೆ ಶಾಂತಿ ಮುಹೂರ್ತ ಅಂತ ವಿಷಯಗಳು, ಹಸ್ಬೆಂಡ್ ವೈಫ್ ಕಾಂಟ್ಯಾಕ್ಟ್ಗಳು ಆವತ್ತಿನ ಹುಟ್ಟಿದ ದಿವಸದಲ್ಲಿ ಅವಾಯ್ಡ್ ಮಾಡೋದು ಉತ್ತಮ. ಸೊ ಆದರೆ ಹುಟ್ಟಿದ ನಕ್ಷತ್ರದಲ್ಲಿ ಬೇರೆ ಏನು ಮಾಡ್ಬೋದು ಅಂತಂದರೆ, ಲ್ಯಾಂಡಿಗನ್ನು ತೊಗೋಬೇಕಾದ್ರೆ ಒಳ್ಳೆಯ ವಿಷಯ ಮಾಡ್ಕೋಬೋದು. ಆಮೇಲೆ ಸ್ಕೂಲ್ ಒಂದು ವಿದ್ಯೆ ಕಲಿಸ್ತೀನಿ ಅಂತಾರೆ, ವಿದ್ಯೆ ಆರಂಭ ಮಾಡ್ಬೋದು ಮಾಡ್ಕೋಬೋದು. ಪೂಜೆ ಪುನಸ್ಕಾರಗಳು, ಯೋಗ, ಹೋಮ ಅಂಥ ವಿಷಯಗಳು ಅವರವರ ನಕ್ಷತ್ರದಲ್ಲಿ ಮಾಡ್ಬೋದು. ಸೊ ಇದು ಒಂದು ಟಿಪ್ಸ್. ಆಮೇಲೆ ಇನ್ನೊಂದು ಟಿಪ್ಸ್ ಏನಂದರೆ, ಮುಹೂರ್ತ ಏನೋ ಒಂದು ವಿಷಯಕ್ಕೆ ಮಾಡಬೇಕಾಗತ್ತೆ. ಎಲ್ಲ ದಿವಸ ನಾವು ಅಸ್ಟ್ರಾಲಜರ್ಗೆ ಹೋಗಿ ಫಾಲೋಅಪ್ ಮಾಡಿಕೊಂಡು ನಾವು ಕೇಳ್ಕೊಂಡು ಇರೋಕ್ಕಾಗಲ್ಲ. ಅಷ್ಟೇ ಜನ್ರಲಿ ಈಗ ಒಬ್ಬ ಮನುಷ್ಯ ಏನೋ ಒಂದು ವೆಹಿಕಲ್ ತೊಗೋಬೇಕು ಮತ್ತು ಏನೋ ಒಂದು ಒಳ್ಳೆಯ ವಿಷಯ ಕಾರ್ಯ ಮಾಡ್ಕೋಬೇಕಂದ್ರೆ ಬೆಸ್ಟ್ ಟೈಮ್ ಎಲ್ಲ ದಿವಸನೂ ಬರೋ ಕೊಡುವಾಗ ವಿಷಯ ಹನ್ನೊಂದು ಗಂಟೆಲಿಂದ ಹನ್ನೆರಡು ಗಂಟೆ ಅಭಿಜಿತ್ ಮುಹೂರ್ತ ಅಂತ ಬರುತ್ತೆ. ಸೊ ಆ ಟೈಮಲ್ಲಿ ನೀವು ಯಾರೂ ಕೇಳಬೇಕಾಗಿಲ್ಲ. ಯಾವತ್ತು ದಿವಸ ಆದ್ರೂ, ಯಾವುದು ಕೆಟ್ಟ ನಕ್ಷತ್ರ ಇದ್ರೂ, ಬೇರೆ ಯಾವುದು ತಿಥಿ ಕಾರಣ ಯಾವ ವೇರಿಯೇಷನ್ ಆದ್ರೂ ಈ ಅಭಿಜಿತ್ ಮುಹೂರ್ತದಲ್ಲಿ ಆ ವರ್ಕ್ಗಳು ಫಾಲೋ ಅಪ್ ಮಾಡಿದ್ರೆ ಅದು ಸಕ್ಸಸ್ ಆಗಿ ಮುಗೀತವೆ. ಸೊ ಇದಕ್ಕೆ ಯಾವುದು ದೋಷನೂ ಅಲ್ಲ. ಸೊ ಎಲ್ಲ ಶುಭ ಕಾರ್ಯ ಆದ್ರೂ ಈ ವಿಷಯದಲ್ಲಿ ಮಾಡ್ಕೋಬೋದು. ಆಮೇಲೆ ಸೂರ್ಯ ಅಸ್ತಮನ ಆದಮೇಲೂ ಸ್ವಲ್ಪ ಮುಹೂರ್ತಗಳು ಫಾಲೋ ಅಪ್ ಮಾಡ್ತಾರೆ. ನಾರ್ಮಲಿ ಸೌತ್ ಇಂಡಿಯಾಲಿ ನಾವು ಅದು ಅವಾಯ್ಡ್ ಮಾಡ್ತೀವಿ. ನಾರ್ತ್ ಇಂಡಿಯಾದಲ್ಲಿ ಗೋಧೂಳಿ ಮುಹೂರ್ತ ಅಂತ ಫಾಲೋ ಅಪ್ ಮಾಡ್ತಾರೆ. ಸೊ ಆ ವಿಷಯದಲ್ಲಿಯೂ ಒಂದು state to state, land of the rule ಸ್ವಲ್ಪ ವ್ಯತ್ಯಾಸ ಆಗ್ತವೆ, ಅದನ್ನು ಮಾಡ್ಬೋದು, ತಪ್ಪೇನಿಲ್ಲ. ಸೊ ಇದು ಡೈಲಿ ಟಿಪ್ಸ್ ಒಬ್ಬ ಮನುಷ್ಯ ನಾವು ಫಾಲೋ ಅಪ್ ಮಾಡ್ಕೋಬೇಕಂತ ಒಂದು ಟಿಪ್ಸ್ ಆಗಿ ನಾನು ಹೇಳೋಕ್ಕೆ ಇಷ್ಟಪಟ್ಟೆ. ಸೊ thank you. Use ಮಾಡಿ ಹಾಗೆ ಮಾಡ್ಕೊಳ್ಳಿ. Thank you.